ಎಲ್ಲರೂ ನಮಸ್ಕಾರ. Ayush TVಯಲ್ಲಿ ಪ್ರಸಾರವಾಗ್ತಿರುವ Mane Vaidya ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲಕಂಠ HB, Ramanagara. ಬಂಧುಗಳೇ, ನಾವು ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ನಾವು ಏನು ತಿಳ್ಕೊಂಡಿದ್ದೀವಿ ಅಂದರೆ, ಮನೆ ವೈದ್ಯನ ಮನೆ ಸುತ್ತಮುತ್ತ ಮತ್ತು ಮನೆಗೆ ಹಿತ್ತಲಲ್ಲಿ ಬೆಳೀತಕ್ಕಂಥ ಸಸ್ಯಗಳ ಮುಖಾಂತರ ನಾವು ಹೇಗೆ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು ಅಂತ ಹೇಳಿ ತಿಳ್ಕೊಂಡಿದ್ದೀವಿ. ಹಾಗೆಯೇ ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ನಾವು ಚಿರಪರಿಚಿತವಾದಂತಹ ಮತ್ತು ಸುಲಭವಾಗಿ ಸಿಗ್ತಕ್ಕಂತಹ ತಂಗಡಿ ಗಿಡದ ಬಗ್ಗೆ ಮತ್ತು ನಾವು ಈ ತುತ್ತಿ ಗಿಡದ ಬಗ್ಗೆ ನಾವು ಅದರಲ್ಲಿ ಹೇಗೆ ಮನೆ ವೈದ್ಯವನ್ನು ಮಾಡ್ಕೋಬೋದು ಮತ್ತು ಅದರಲ್ಲಿ ಏನೇನು ಎಚ್ಚರಿಕೆ ಕ್ರಮಗಳನ್ನು ತಗೋಬೇಕಂತೆಲ್ಲ ತಿಳ್ಕೊಂಡಿದ್ದೀವಿ. ಸೊ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ತುಂಬ ಚಿರಪರಿಚಿತವಾದಂತಹ ಮತ್ತು ಅತ್ಯದ್ಭುತವಾದಂಥ ಔಷಧಿಯಾಗಿರ್ತಕ್ಕಂತಹ ಮತ್ತು ಇಡೀ ವಾತಾವರಣವನ್ನು ಅಂದರೆ ದಶದಿಕ್ಕುಗಳಲ್ಲಿ ಒಂದು ಸೋಂಕನ್ನು ನಿವಾರಿಸ್ತಕ್ಕಂತಹ ಮತ್ತು ವಾಯುವನ್ನು ಶುದ್ಧೀಕರಿಸ್ತಕ್ಕಂತಹ ಸಸ್ಯ ಒಂದು ತುಳಸಿ ಮತ್ತು ಜೀವಂತಿಕ ಅಂತ ಹೇಳಿ ಕರೀತಲ್ಪಡತಕ್ಕಂತಹ ಈ ಒಂದು ಅಮೃತ ಬಳ್ಳಿ, ಅಂದರೆ ಅಮೃತ ಸಮಾನವಾದಂಥ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಅಮೃತ ಬಳ್ಳಿ ಮತ್ತು ಜೀವವನ್ನು ಉಳಿಸ್ತಕ್ಕಂಥ ಶಕ್ತಿ ಇರೋದ್ರಿಂದ ಅದಕ್ಕೆ ಜೀವಂತಿಕ ಎಂದು ಕರೀತಾರಲ್ವ, ಆ ಅಮೃತ ಬಳ್ಳಿ ಬಗ್ಗೆ ಮತ್ತು ಈ ತುಳಸಿ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಅದನ್ನು ಮನೆ ವೈದ್ಯ ಅತ್ತ ಯಾವ ರೀತಿ ಬಳಸ್ಕೋಬೋದು, ಮನೆ ವೈದ್ಯನಲ್ಲಿ ಯಾವ ರೀತಿ ಬಳಸ್ಕೋಬೋದು ಮತ್ತು ಯಾವ್ಯಾವ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಬಳಸ್ಕೊಳ್ಳೋದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಂಧುಗಳೇ, ನಮಗೆಲ್ಲ ಗೊತ್ತಿರುವ ಹಾಗೆ ತುಳಸಿ ಭಾರತ ದೇಶದ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದು. ಈ ತುಳಸಿಯಲ್ಲಿ ಬಹಳ ಮುಖ್ಯವಾಗಿ ಜ್ವರದಿಂದ ಅಪ್ ಟು ಕ್ಯಾನ್ಸರ್ದವರೆಗೆ, ಅಂದರೆ ಗಂಭೀರ ಗಂಭೀರ ಕಾಯಿಲೆಗಳಿಗೆ ನಾವು ಮನೆ ವೈದ್ಯ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಒಂದು ತುಳಸಿ ಬಿಟ್ಟರೆ ನಮಗೆ ದೇಸಿ ಹಸುವಿನ ಒಂದು ಉತ್ಪನ್ನಗಳಲ್ಲಿ ಆ ಒಂದು ಶಕ್ತಿ ಇದೆ. ಅದು ಬಿಟ್ಟರೆ ನಮ್ಮ ಭಾರತ ದೇಶದ ಅಡುಗೆ ಮನೆಯನ್ನೇನು ನಾವು ಫಾರ್ಮಸಿ ಅಂತ ಕರಿತೀವಲ್ವ, ಅದರಲ್ಲಿ ಈ ಜ್ವರದಿಂದ ಅಪ್ ಟು ಕ್ಯಾನ್ಸರ್ದವರೆಗೆ ಅಂದರೆ ತುಂಬ ಭೀಕರ ಕಾಯಿಲೆಗಳಿಗೆ ಔಷಧಿ ಇರತಕ್ಕಂತಹ ಒಂದು ವಸ್ತುಗಳು ಇವಾಗಿರೋದ್ರಿಂದ ನಮಗೆ ನಾವು ನಿತ್ಯನೂ ಕೂಡ ಇವಕ್ಕೆ ಪೂಜನೀಯವಾಗಿ ನೋಡ್ತೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿಯೊಬ್ಬರು ಮನೆ ಮುಂದೆನೂ ಕೂಡ ನಾವು ತುಳಸಿಯನ್ನು ವೃಂದಾವನ ಕಟ್ಟೆ ಕಟ್ಟಿ ನಾವಲ್ಲಿ ಪೂಜೆ ಮಾಡ್ತೇವೆ. ಕಾರಣ ಏನಂತಂದರೆ, ಆ ಒಂದು ತುಳಸಿ ಗಿಡದಿಂದ ಬೀಸ್ತಕ್ಕಂಥ ಗಾಳಿನೇ ದಶದಿಕ್ಕುಗಳಲ್ಲಿ ಹರಡಿ ಅಲ್ಲಿ ಸೋಂಕನ್ನು ನಿವಾರಿಸ್ತಕ್ಕಂಥ ಒಂದು ಅದ್ಭುತವಾದಂತಹ ಒಂದು ಶಕ್ತಿ ಆ ಗಿಡಕ್ಕಿರೋದ್ರಿಂದ ನಾವು ಪ್ರತಿಯೊಬ್ಬರು ಮನೆ ಮುಂದೆ ಅದನ್ನು ನಾವು ನೆಡ್ತೇವೆ. ಹಾಗೆಯೇ ಗೋವನ್ನು ಕೂಡ ನಾವು ಮನೆ ಅಂಗಳದಲ್ಲಿ ಕಟ್ಟೋ ಉದ್ದೇಶ ಬಂದ್ಬಿಟ್ಟು ಸಾಕಷ್ಟು 84 ಲಕ್ಷ ಜೀವರಾಶಿಗಳಲ್ಲಿ ನಾವು ಗೋವನ್ನು ಪೂಜೆ ಮಾಡ್ತೇವೆ. ಕಾರಣ ಏನಂತಂದರೆ, ಗೋವಲ್ಲಿ ಅದ್ರ ಕೊಡ್ತಕ್ಕಂಥ ಗೋವು, ಗೋಮೂತ್ರ ಮತ್ತು ಗೋಮಯ ಮತ್ತು ಹಾಲಲ್ಲಿ ಸೂರ್ಯಕೇತು ನಾಡಿನಿಂದ ನಮಗೆ ಸುವರ್ಣಕ್ಷಾರದ ಮೂಲಕ ನಮಗೆ ಔಷಧಿ ಗುಣಗಳು ಸಿಗ್ತವೆ. ಜೊತೆಗೆ ಆ ಮನುಷ್ಯರು ಅಂದರೆ ನಾವು ಋಷಿ ವಿಜ್ಞಾನಿಗಳು ಆವಿಷ್ಕರಿಸ್ತಕ್ಕಂಥ ಈ ತುಪ್ಪ ಮತ್ತು ಮಜ್ಜಿಗೆ, ಇದರಲ್ಲೂ ಕೂಡ ನಮಗೆ ಅತ್ಯದ್ಭುತವಾದಂಥ ಔಷಧಿ ಗುಣ ಇರೋದ್ರಿಂದ ನಾವು ಗೋವನ್ನು ಮತ್ತು ತುಳಸಿಯನ್ನು ಮತ್ತು ಭಾರತ ದೇಶದ ಅಡುಗೆ ಮನೆಯನ್ನು ನಾವು ಪೂಜನೀಯ ಸ್ಥಾನದಲ್ಲಿ ಇಟ್ಟು ನೋಡ್ತೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದಿನ ಕಾಲದಲ್ಲಿ ಅಲ್ವಾ, ಈಗಲೂ ಕೂಡ ನಾವು ಪ್ರತಿಯೊಬ್ಬರು ಕೂಡ ಒಲೆಗಾಗಿರ್ಬೋದು, ಹಸುಗಾಗಿರ್ಬೋದು, ತುಳಸಿಗಾಗಿರ್ಬೋದು ನಿತ್ಯ ಪೂಜೆ ಮಾಡಿನೇ ನಾವು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಮತ್ತು ತುಳಸಿ ಮತ್ತು ಗೋವನ್ನು ನಾವು ಸ್ಪರ್ಶ ಮಾಡಿನೇ ನಾವು ನಮ್ಮ ದಿನಚರಿಯನ್ನು ಪ್ರಾರಂಭ ಮಾಡಿಸ್ತೀವಿ. ಭಾರತೀಯ ಒಂದು ಸಂಸ್ಕೃತಿಯಲ್ಲಿ, ಭಾರತದ ಸಂಸ್ಕೃತಿಯಲ್ಲಿ ಇದೊಂದು ಉತ್ತಮವಾದಂತಹ ಬೆಳವಣಿಗೆ ಮತ್ತು ಉತ್ತಮವಾದಂಥ ಪದ್ಧತಿಯಾಗಿದೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ತುಳಸಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಮನೆ ಅಂಗಳದಲ್ಲಿ ಪಾಟ್ಗಳಲ್ಲಿ ಬೆಳೆಸ್ತೇವೆ, ಮತ್ತು ಹೊಲಗಳಲ್ಲಿ ನಿಮಗೆ ಬದುಗಳಲ್ಲಿ ಬೆಳೀತದೆ. ಆಮೇಲೆ ನಿಮಗೆ ಸುಮಾರು ಕಡೆ ಬೀಜ ಎಲ್ಲ ಉದುರಿ ನಿಮಗೆ ಅಲ್ಲಲ್ಲಲ್ಲಿ ಕಾಣಸಿಗ್ತದೆ. ಇದು ಪಾಳುಭೂಮಿ, ರಸ್ತೆ ಬದಿಗಳಲ್ಲಿ ಅಥವಾ ನಾವು ಪಾಟ್ಗಳಲ್ಲೆಲ್ಲ ಬೆಳೆಸ್ತೇವೆ. ಸೊ ಇದರಲ್ಲಿ ಸುಮಾರು ನಿಮ್ಗೆ ಗೊತ್ತಿರುವ ಹಾಗೆ ಪ್ರಭೇದಗಳು ತುಂಬ ಇದ್ದಾವೆ. ಸೊ ಪ್ರಭೇದಗಳಲ್ಲಿ ನಿಮಗೆ ಭಾಳ ಮುಖ್ಯವಾಗಿ ಹೇಳಬೇಕು ಅಂದರೆ ನಾವು ಔಷಧಿಗೆ ಬಳಸೋದು ಬಂದ್ಬಿಟ್ಟು ನಾವು ಕಪ್ಪು ತುಳಸಿಯನ್ನು ಬಳಸ್ತೇವೆ. ಹಾಗೆಯೇ ನಿಮಗೆ ಹೊಲ ತುಳಸಿ ಅಂತ ಸಿಗ್ತದೆ, ಆಮೇಲೆ ಕರ್ಪೂರ ತುಳಸಿ ಅಂತಿರುತ್ತೆ, ಆಮೇಲೆ ನಿಮಗೆ ಈ ಬಿಳಿ ತುಳಸಿ ಅಂತಿದೆ, ಮತ್ತು ಶ್ರೀ ತುಳಸಿ ಅಂತಿದೆ, ವಿಷ್ಣು ತುಳಸಿ, ರಾಮ್ ತುಳಸಿ, ಈ ಥರ ನಾವು ಸುಮಾರು ಹೆಸರುಗಳಿಂದ ಇವನ್ನ ಕರಿತೇವೆ. ಸೊ ಈ ಒಂದು ತುಳಸಿಯಲ್ಲಿ ಪಾದರಸ ಇದೆ ಅಂತ ಹೇಳಿ ಸುಮಾರು ಜನ ಅದನ್ನು ಕಂಡುಹಿಡಿದಿದ್ದಾರೆ. ಸೊ ಪಾದರಸ ಬಂದ್ಬಿಟ್ಟು ರಸಶಾಸ್ತ್ರದಲ್ಲಿ ಒಂದು ಪರಮೋತ್ತಮ ಸರ್ವೋತ್ತಮ ಔಷಧಿ ಅದು. ಸೊ ಈ ತುಳಸಿಯಲ್ಲಿ ಅದಿರೋದ್ರಿಂದ ಏನಾಗ್ತಿದೆ, ನಮಗೆ ಸಕಲ ಕಾಯಿಲೆಗಳಲ್ಲೂ ಕೂಡ ನಾವು ಇದನ್ನು ಬಳಸ್ಬೋದಾಗಿದೆ. ಮತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಈ ತುಳಸಿ ವಾತಾವರಣ ಶುದ್ಧಿ ಮಾಡೋದ್ರ ಜೊತೆಗೆ ಮನೆಯ ಸುತ್ತಮುತ್ತ ವಾತಾವರಣನೂ ಕೂಡ ನಮಗೆ ತುಂಬ ಉತ್ತಮ ರೀತಿಯಲ್ಲಿ ಇಡ್ತದೆ. ಬನ್ನಿ ಸ್ನೇಹಿತರೆ, ಈ ಒಂದು ಕಪ್ಪು ತುಳಸಿ ಅಂದರೆ ಬೇರೆ ಎಲ್ಲ ತುಳಸಿಗಳಲ್ಲೂ ಕೂಡ ನಾವು ಔಷಧಿ ಗುಣ ಇರೋದ್ರಿಂದ ಇದೆ. ಸೊ ಸಮ್ ಪರ್ಸೆಂಟೇಜ್ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಕಪ್ಪು ತುಳಸಿ ಬಂದು ನಮಗೆ ಈ ಔಷಧಿ ಗುಣಗಳಲ್ಲಿ ತುಂಬ ಶ್ರೇಷ್ಠವಾಗಿರುವಂಥದ್ದು. ಅದು ಬಿಟ್ಟರೆ ನಿಮಗೆ ಬಿಳಿ ತುಳಸಿ ಮತ್ತು ಹೊಲ ತುಳಸಿ ಇವೆಲ್ಲ ನಂತರ ನಂತರ ಅದು ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬರ್ತದೆ. ಸೊ ಈ ಕಪ್ಪು ತುಳಸಿ ಎಲ್ಲಿ ನಿಮಗೆ ಎಲೆ, ಬೇರು ಮತ್ತು ಕಾಂಡ, ಅದ್ರ ಬೀಜವನ್ನು ನಾವು ಯಾವ ರೀತಿ ಔಷಧಿಯಾಗಿ ನಾವು ಮನೆ ಮದ್ದಾಗಿ ಬಳಸ್ಕೋಬೋದು ಅಂತ ಹೇಳ್ತೇವೆ. ಸೊ ಭಾಳ ಮುಖ್ಯವಾಗಿ ಇದರಲ್ಲಿ ಒಂದು ಗಮನಿಸ್ತಕ್ಕಂಥದ್ದು ಏನಂದರೆ, ಕಪ್ಪು ತುಳಸಿ ಉಷ್ಣವಾಗಿರೋದ್ರಿಂದ ಬೇಸಿಗೆ ಕಾಲದಲ್ಲಿ ಇದನ್ನ ಸ್ವಲ್ಪ ಬಳಸೋದನ್ನ ಅವಾಯ್ಡ್ ಮಾಡಬೇಕು, ಅಥವಾ ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸೋದ್ರೆ ಪರವಾಗಿಲ್ಲ. ಸೊ ಅವಾಗ ಬಳಸಿದ್ರೆ ನಾವೇನು ಮಾಡಬೇಕಂದ್ರೆ ತಂಪುಕಾರಕ ವಸ್ತುಗಳನ್ನು ಉಪಯೋಗಿಸಬೇಕು. ಉದಾಹರಣೆಗೆ ಎಳ್ನೀರು ಕುಡಿಯುವಂಥದ್ದು ಮತ್ತು ಮಜ್ಜಿಗೆ ಕುಡಿಯುವಂಥದ್ದು, ಈ ಥರ ತಂಪು ಕಾರಕಗಳನ್ನು ಬಳಸ್ಕೊಂಡು ಬೇಸಿಗೆ ಕಾಲದಲ್ಲಿ ಉಪಯೋಗಿಸ್ಕೋಬೋದು. ಸೊ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ನೀವು ನಿರ್ದಿಷ್ಟ ಪ್ರಮಾಣದಲ್ಲಿ ಬಳಸೋದ್ರಿಂದ ಇದು ಯಾವುದೇ ಉಷ್ಣಕಾರಕ ಗುಣವನ್ನು ನಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ.